ವರ್ಷದಿಂದ ನನ್ನ ಗೋಳು ಸರ್ಕಾರ ಆಲಿಸುತ್ತಿಲ್ಲ. ರಾಜು ಕಾಗೆ ಅವರು MLA, ಅವರು ಒಂದು 4 ಸರಿ MLA. ಹೀಗೆ ಪರಿಸ್ಥಿತಿ ಮುಂದುವರೆದರೆ VidhanaSoudha ದಲ್ಲೇ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಓರ್ವ ಮಂತ್ರಿಗೆ ಹೇಳಿದ್ದೇನೆ. ಯಾರು? ವಿರೋಧ ಪಕ್ಷದವ್ರು ಆತ್ಮಹತ್ಯೆ ಮಾಡ್ಕೋಬೇಕು, ರೂಲಿಂಗ್ ಪಾರ್ಟಿಯವರೇ ಆತ್ಮಹತ್ಯೆ ಮಾಡ್ಕೊಂತೀನಿ ಅಂತ ಹೇಳ್ತಾರೆ. ಇವತ್ತು ನಾನೇನು VidhanaSoudha ಕ್ಕೆ ಹೋಗಿ ಖಾಲಿ ಕುಂತಿಲ್ಲ, ಮೋಜು ಮಸ್ತಿ ಮಾಡಲ್ಲ, ಬೇಕಾದರೆ ನಾಳೆನೇ ಹೋಗಿ ರಾಜೀನಾಮೆ ಬಿಸಾಕ್ ಬರ್ತೀನಿ ಇವ್ರ ಸರ್ಕಾರಕ್ಕೆ ಅಂತ ಹೇಳ್ತಾರೆ. ಇದೆಲ್ಲ ಆನ್ ರೆಕಾರ್ಡ್ ಹೇಳಿರೋದು, ಆನ್ ರೆಕಾರ್ಡ್. ಪ್ರಿಂಟು ನಾನು ಹೇಳಿಲ್ಲ ಅಂತ ಪ್ರಿಂಟಲ್ಲಿ ಹೇಳ್ಬಿಡ್ಬೋದು. ಈಗ ಎಲೆಕ್ಟ್ರಾನಿಕ್ ಮೀಡಿಯಾ ಬಂದಿರೋದ್ರಿಂದ ಹೇಳೋಕ್ಕೆ ಆಗಲ್ಲ. ಈ ಪರಿಸ್ಥಿತಿ ಇವತ್ತು ನಾವು ನೋಡ್ತಾ ಇದ್ದೀವಿ. ಇವತ್ತು ಅದರ ಇದನ್ನು ಕೊಟ್ಟಿದ್ದೀನಿ ನೋಡಿ, ಗ್ಯಾರಂಟಿ ಸ್ಕೀಮ್ಗಳಿಗೆ ಕ್ಷೇತ್ರದಲ್ಲಿ ಅನುದಾನ ಇಲ್ಲ, BR Patil statement, ಅದು ಪತ್ರಿಕೆಯಲ್ಲೂ ಬಂದಿದೆ, ದೊಡ್ಡದಾಗೆ ಬಂದಿದೆ. ಅವ್ರು ಹೇಳಿದ್ದಾರೆ, ಕಾಂಗ್ರೆಸ್ ಒಳಗೆ ಶಾಸಕರ ಅಂತಃ ಕಲಹದ ಕಿಡಿ, ಮೌನಕ್ಕೆ ಶರಣಾದ ಹಿರಿಯ ಸಚಿವರು. ಇವ್ರ ಗಲಾಟೆ ನೋಡಿ ಮೌನಕ್ಕೆ ಶರಣಾಗಿದ್ದಾರೆ ಅಂತ ಹೇಳಿದ್ದಾರೆ. ಮತ್ತೆ BR Patil ಹೇಳಿದ್ದಾರೆ. ಅವ್ರೇನು ಹೇಳಿದ್ದಾರೆ ಅಂದರೆ, ನಾನು ಹೇಳಿರೋದು ಸತ್ಯ, ನಾನೇ ಮಾತಾಡಿರೋದು, ನಾನೇ ಹೇಳಿದ್ದೀನಿ, ಕಾಂಗ್ರೆಸ್ ಪಾರ್ಟಿಯಲ್ಲೂ ಇದನ್ನೇ ಹೇಳ್ತೀನಿ, ಮುಖ್ಯಮಂತ್ರಿ ಭೇಟಿ ಮಾಡಿದಾಗೂ ಹೇಳಿದ್ದೀನಿ. ಇದಕ್ಕಿಂತ ಇನ್ನು ದಾಖಲೆ ಯಾರು ಬೇಕು? ಇವರೆಲ್ಲ ಕಾಂಗ್ರೆಸ್ ಸ್ಪೋಕ್ಸ್ ಪರ್ಸನ್. ಹೇಗೆ ಶಿವಲಿಂಗೇಗೌಡರು ಕಾಂಗ್ರೆಸ್ಸಿನ ಸ್ಪೋಕ್ಸ್ ಪರ್ಸನ್ ಇದ್ದಾರೆ, ಅದೇ ರೀತಿ ಇವರೂ ಜನ ಆರಿಸಿ ಗಳಿಸಿದ್ದಾರೆ. ಇವರೇ ಹೇಳ್ತಾ ಇದ್ದಾರಲ್ಲ ಅಭಿವೃದ್ಧಿ ಆಗಿಲ್ಲ ಆಗಿಲ್ಲ ಅಂತ, ಒಂದು ಸೆನ್ಕೆ ಮಣ್ಣು ಹಾಕಿಲ್ಲ ಎರಡು ಅಂತ ಹೇಳ್ತಾ ಇದ್ದಾರೆ. ಇನ್ನೊಬ್ಬ ಶಾಸಕ ಅವನು ಇನ್ನೂ ಮುಂದಕ್ಕೆ ಹೋಗಿದ್ದಾನೆ, ನಾನು ತೆಂಗಿನಕಾಯಿ ಹೊಡೆದಿಲ್ಲ ಅಂತಾರೆ. ನಿಮ್ಮ ದಾವಣಗೆರೆಯವರು ಚಂದ್ರಪ್ಪ, ದಾವಣಗೆರೆ ನಿಮ್ಮ ಪಕ್ಕದ ಜಿಲ್ಲೆ, ತೆಂಗಿನಕಾಯಿ ಹೊಡೆದಿಲ್ಲ, ನಾನು 2 ವರ್ಷ ಆಯಿತು ತೆಂಗಿನಕಾಯಿನೇ ಹೊಡೆದಿಲ್ಲ ಅಂತಾರೆ. ಅದು ಇವಾಗಿನ ಕತೆ ಬೇಡ, ಆಮೇಲೆ ಹೇಳು. ಅವ್ರು ಹೇಳಿದ್ದು ಅದನ್ನು ಹೇಳವ್ರೆ, ಹೇಳ. ಆಮೇಲೆ ನಮ್ಮ ಜಿ ಪರಮೇಶ್ವರ್ ಅವರು ಇವರೆಲ್ಲ ಹೇಳಿದ್ಮೇಲೆ ನಾವ್ಯಾಕೆ, ಅವ್ರು ಸತ್ಯ ನುಡಿಯೋರು. ಜಿ ಪರಮೇಶ್ವರು ಪರಮೇಶ್ವರನ್ ಥರ ಏನ ಚಂದ್ರಣ್ಣ, ಸತ್ಯನೇ ಹೇಳೋದವರು, ಸತ್ಯ ಅವರೊಂದು ಸತ್ಯ ಹೇಳೋದು. ಅವರು ಬಾಗಲಕೋಟೆ ಬಾದಾಮಿ ಬೆಂಕಿ ಆರ್ಸಕ್ಕೆ ಹೋಗಿದ್ರಲ್ಲಿ, ಅಗ್ನಿಶಾಮಕ ಠಾಣೆ ಉದ್ಘಾಟನೆ, ಬೆಂಕಿ ಆರ್ಸಕ್ಕೆ ಹೋಗಿದ್ರು ಅವರು, ಬೆಂಕಿ ಹಚ್ಬಿಟ್ಟು ಬಂದ್ಬಿಟ್ರು. ಅಷ್ಟು ದೊಡ್ಡ ಯೋಜನೆಗಳಿಗೆ ಕೂಡಲೇ ಗಾಬರಿ ಆಗೋಗ್ಬಿಡ್ತೈತೆ. ನಮ್ಮ ಬಳಿ ದುಡ್ಡಿಲ್ಲ, ಸಿದ್ದರಾಮಣ್ಣ ಹತ್ರನೂ ದುಡ್ಡಿಲ್ಲ, ನನ್ನ ಹತ್ರನೂ ದುಡ್ಡಿಲ್ಲ, ಸಿದ್ದರಾಮಣ್ಣ ಹತ್ರ ದುಡ್ಡಿಲ್ಲ. ನಮ್ಮಲ್ಲಿ ದುಡ್ಡೆಲ್ಲ ನಿಮಗೆ ಹಂಚಿದ್ದೇವೆ, ನಿಮಗೆ ಎಲ್ಲ ಅಕ್ಕಿ ಬೇಳೆ ಎಣ್ಣೆ, ಎಣ್ಣೆ ಅಂದರೆ ಆ ಎಣ್ಣೆ ಅಲ್ಲ ಸರ್, ಕಡಲೆಕಾಯಿ ಎಣ್ಣೆ ಅಲ್ಲ, ಎಣ್ಣೆ ಸಚಿವರು ಪಕ್ಕದಲ್ಲೇ ಇದ್ದಾರೆ, ಕಳ್ಳೆಕಾಯಿ ಎಣ್ಣೆ ಸಚಿವರು ಪಕ್ಕದಲ್ಲೇ ಇದ್ದಾರೆ. ಆ ಎಣ್ಣೆ ಸಚಿವರನ್ನು ಕೇಳಿ, ಅವ್ರನ್ನೂ ನೋಡಿ ಚಟಾಕಿ ಹಾರಿಸ್ಬಿಟ್ರು. ಇದು ಡಾಕ್ಟರ್ ಪರಮೇಶ್ವರ್ ಅವರ ಸತ್ಯ ಸಂಗತಿಯನ್ನು ಹೇಳಿದ್ದಾರೆ ಡಾಕ್ಟ್ರು. ಅಂದರೆ ಇವತ್ತು ಕಾಂಗ್ರೆಸ್ ಶಾಸಕರು ಕೂಡ ಅಭಿವೃದ್ಧಿ ಆಗಿಲ್ಲ ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. ಇನ್ನು DK Shivakumar ಆಮೇಲೆ ಹೇಳ್ತೀನಿ, ಅವರು ಹೇಳಿದ್ದಾರೆ. DK Shivakumar ಈ ಬೆಂಗಳೂರಲ್ಲಿ ಅಭಿವೃದ್ಧಿ ಮಾಡೋಕ್ಕೆ ಕೇಳಿದ್ದಾರೆ ಪ್ರಶ್ನೆ ನಮ್ಮ ಮಾಧ್ಯಮದ ಸ್ನೇಹಿತರು. ಅದಕ್ಕೆ ಮಾಧ್ಯಮ ಸ್ನೇಹಿತರಿಗೆ ಅವರೇನು ಹೇಳಿದ್ದಾರೆ, ರೀ ಬೆಂಗಳೂರನ್ನ ನನ್ನ ಕೈಲಲ್ಲ, ನಾನು ಶಿವನ ಕುಮಾರ, ನಾನು ಆ ಪರಮೇಶ್ವರನೇ ಬಂದ್ರೂ ಬೆಂಗಳೂರನ್ನ ಉದ್ಧಾರ ಮಾಡೋಕ್ಕಾಗಲ್ಲ, ಹೋಗ್ರಿ ಅಂದ್ಬಿಟ್ಟು ಕಳಿಸ್ಬಿಟ್ಟವ್ರು ಪ್ರೆಸ್ ಅವ್ರಿಗೆಲ್ಲ, ಹೋಗ್ರಿ ಅಂತ ಕಳ್ಸೋರು. ರೂಲಿಂಗ್ ಪಾರ್ಟಿದ್ ನಾನು ಹೇಳ್ತಾ ಇರೋದು. ಯಾರು ಈ ಸರ್ಕಾರವನ್ನ ಸಮರ್ಥನೆ ಮಾಡಬೇಕಾಯಿತು, ನಮ್ಮ ಸರ್ಕಾರ ಇದು, ನಮ್ಮ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಅಂತ ಅದೇ ಸರ್ಕಾರದ ಬಾಯಲ್ಲಿ ಬರ್ತಾ ಇರೋದು ಒಡಕು ಮಾತುಗಳಿದು. ಇದಕ್ಕಿಂತ ಬೇಕಾ ಮನೆ ಒಡೆದೋಗಿದೆ ಅನ್ನೋದಕ್ಕೆ ಇದಕ್ಕಿಂತ ಬೇಕಾ ಉದಾಹರಣೆಗಳನ್ನ? ನಾವು ಹೇಳಿದ್ರೆ ಏನು ನನ್ನ ಸ್ಕೂಲ್ ಆಗ್ಬಿಡ್ತು ಅದು ಅಂತ ಹೇಳಿ ಪರವಾಗಿಲ್ಲ. ಯಾಕೆ ನಿಮ್ಮ ಶಾಸಕರ ಬಾಯಿ ಮುಚ್ಚಿಸೋಕ್ಕಾಗಲ್ವಾ? ನಿಮ್ಮ ಶಾಸಕರನ್ನ ಬಾಯಿ ಮುಚ್ಚಿಸಿ ಯಾಕೆ ಮಾತಾಡ್ತೀಯ ಅಂತ ಹೇಳಕ್ಕಾಗಲ್ವಾ ನೀವು? ದುಡ್ಡು ಕೊಟ್ಟಿದ್ರೆ ಅವ್ರು ಬಾಯಿ ಮುಚ್ಕೊಂಡವ್ರು, ಕೊಟ್ಟೇ ಇಲ್ಲ, ಒಂದು ಬಾಣ್ಲಿ ಮಣ್ಣು ಹಾಕಿಲ್ಲ ಅಂತ ಹೇಳ್ತಾವ್ರೆ ಅವರೇ. ನಮಗ್ ಬುದ್ಧಿವಾದ ಹೇಳ್ತಾರೆ ಎಲ್ಲರೂ ಬಂದ್ಬಿಟ್ಟು, ಏ ಅಭಿವೃದ್ಧಿ ಆಗಿರೋದನ್ನ ನೀನು ಯಾಕೆ ಮುಚ್ಚಿಡ್ತಾ ಇದೀಯ ಅಂತ ನಮಗ್ ಬುದ್ಧಿವಾದ ಹೇಳ್ತಾರೆ. ಎಷ್ಟು ಸರಿ ಅಧ್ಯಕ್ಷರೇ ನೀವು ಹೇಳಿ? ಇವ್ರಿಗೆ ಆ ಧೈರ್ಯ ಇದ್ದಿದ್ರೆ ಅವ್ರ ಶಾಸಕರು ಬಾಯಿ ಮುಚ್ಚಿ ಹೇಳ್ಬೇಕಾಯ್ತು. ಇಷ್ಟಾದ ಮೇಲೂ ಅವರು ಏನು ನಿಲ್ಲಿಸಿಲ್ಲ, ಇಷ್ಟಾದ ಮೇಲೂ ಕೂಡ ಅವರು ಹೇಳ್ತಾ ಇದ್ದಾರೆ. ಇವತ್ತು ಸರ್ಕಾರ ಎಲ್ಲ ಕಡೆನೂ ಬಾಕಿ ಉಳಿಸ್ಕೊಂಡಿದೆ. KSRTCಗೆ 1254 ಕೋಟಿ, BMTCಯಲ್ಲಿ 532 ಕೋಟಿ ಸಾಲ ಉಳಿಸ್ಕೊಂಡಿರೋದು. NWKSRTC 762, KKRTC 795 ನಿಮ್ಮದು. ಇಷ್ಟು ಸಾಲನ ಉಳಿಸ್ಕೊಂಡಿದ್ದೀರ. ನಾನು ಈ ಸಾಲನ ಕೊಡಿ ಅಂತ ಡಿಮ್ಯಾಂಡ್ ಮಾಡೋಣ, ಆದರೆ ನಿಮ್ಮ ಸರ್ಕಾರದ ಹಣದ ಕೊರತೆ ಬಗ್ಗೆ ನಾನು ಈ ಮಾತನ್ನು ಯಾಕೆ ಹೇಳಿದೆ ಅಂದರೆ, ನಿಮ್ಮಲ್ಲಿ ಹಣ ಇಲ್ಲ ಅನ್ನೋದಕ್ಕೆ ನಾನು ದಾಖಲೆಗಳು ಕೊಟ್ಟೆ ಅಷ್ಟೇ, ಬೇರೆ ಏನು ನನ್ನ ಹತ್ರ ಇಲ್ಲ. ಈಗಾಗಲೇ ಬೆಳಗ್ಗೆನೂ ನಮ್ಮ ಸಂವಿಧಾನದ ನಮಗೆ ಇಲ್ಲಿ ಅಲ್ಲಿ ನಮ್ಗೆ ಅಂಬೇಡ್ಕರ್ ಇದ್ದರೆ, ಇಲ್ಲಿ ನಮಗೆ ಮಹಾದೇವಪ್ಪನವರೇ ನಮಗೆ ಅವರು ರಕ್ಷಕರವರು. ಒಂದು ಆ ಹಣನೂ ನುಂಗಾಕ್ಬಿಟ್ರಿ. ನಾನು ಹೇಳ್ತಾ ಇದ್ದೇನೆ, ನಿಮ್ಮ ಸರ್ಕಾರದಲ್ಲಿ ಅಭಿವೃದ್ಧಿ ಮಾಡೋಕ್ಕೆ ಹಣ ಇದ್ದಿದ್ರೆ ನಾವು ಯಾರು, ನಾವು SC ST ಪರವಾಗಿದ್ದೀರಿ, ಸಂವಿಧಾನದ ಬುಕ್ಕನ್ನು ನಮ್ಮ ಜೋಬಲ್ಲೇ ಇಟ್ಕೊಂಡಿದ್ದೀರಿ ಸದಾ ಅಂತ ಹೇಳಿದಂಥವ್ರು, ಈ ಹಣ ನಾವು ಉಪಯೋಗ ಮುಟ್ಟುತ್ತಾನೆ ಇರಲಿಲ್ಲ. ಇನ್ನೊಂದಷ್ಟು ಜನ ಸೇರಿಸ್ಬೇಕಾಯ್ತು. ನಾನು ಭಾಷಣ ಮಾಡಿದ್ದೀನಿ 1 ಗಂಟೆ.